ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೇನೆ, ನೀವು ಸ್ವಲ್ಪ ಚೆನ್ನಾಗಿದ್ದೀರಿ ಅಂತ ಎಣಿಸ್ತೇನೆ. ತುಂಬ ದಿವಸ ಆಯಿತು ವ್ಲಾಗ್ ಎಲ್ಲ ಹಾಕದೆ, ಶಾರ್ಟ್ಸ್ ಎಲ್ಲ ಹಾಕ್ತಾ ಇದ್ದೇನೆ. ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಒಂದು ನೇಚು ನದಿ ಹತ್ತಿರ ಹೋಗ್ತಾ ಇದ್ದೇವೆ. ಮಗ ಕರ್ಕೊಂಡು ಹೋಗ್ತಾನೆ, ನೋಡುವ. ಅಲ್ಲಿ ಎಲ್ಲ ಎಷ್ಟು ನೀರಿದೆ ಎಲ್ಲ ನಿಮಗೆ ತೋರಿಸ್ತೇನೆ. ಓಕೆ, ಆ ನದಿ ಹತ್ತಿರ ಮೀಟ್ ಆಗುವ. ಫೈನಲಿ ನಾವೀಗ ನದಿ ಹತ್ತಿರ ಬಂದು ಮುಟ್ಟಿದೆವು. ನದಿಯಲ್ಲಿ ಕೊಕ್ಕರೆಗಳೆಲ್ಲ ತಿಂತಾ ಇವೆ ಮೀನನ್ನು. ಇದ್ದಾರೆ ಎಲ್ಲರಲ್ಲಿ ಕಾಯ್ತಾ ಇದ್ದಾರೆ.
ಟ್ರೈಪಾಡ್ ಕಟ್ಟಾಗಿದೆ ಗಾಯ್ಸ್.
ಟ್ರೈಪಾಡ್ ಕಟ್ಟಾಗಿದೆ. ಗದೆ ಹಿಡ್ಕೊಂಡು ಹೋದ ಹಾಗೆ ಕಾಣ್ತದೆ ನಾನು. ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ಗಳೆಲ್ಲ ಹೋಗ್ತಾ ಇದೆ.
ಕಂಬ್ಳ ಕಂಬ್ಳ.
ಕಂಬ್ಳ ಕಂಬ್ಳ ನೋಡಿ, ನದಿಯಲ್ಲಿ ಕಂಬ್ಳ ನಡೀತಾ ಇದೆ.
ಯಾ.
ನಾಯಿಗಳ ಕಂಬ್ಳ.
ಚಪ್ಪಲ್ ಕಾಡತ್ತ.
ಹಾ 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 ಅವನು ಬಿಕ್ಕುತ್ತಾ ಇದ್ದಾನೆ ನಮ್ಮ ಅರಿಷ್ಟಾನ.
तो अगला ही रे या ये हंगा इशिन.
ಕಾಲೆ ತೊಪ್ಲಿದೆ. ಚಪ್ಪಲ್ ಜಾಯಿರೆ ಒಂದು ದೂರ ನೀವೈತೆ ರಿಕ್ಷಾ ಬಿತ್ತರ್.
तुका दे ना काय चप्पल.
ಕಡುಂತ ಸಾಯ್.
आता उतका.
ಕಡುಂತ ಸಾಯ್ ಕಡುಂತ ಸಾಯ್.
वय.
ಅಯ್ಯೋ.
या या या.
ಹೆದರಿಕೆ ನದಿಯಲ್ಲಿ.
ಸಂಪತ ಮಗಿರ್.
ಬಿದ್ದಿದ್ದೇನೆ ನೀರಲ್ಲಿ ಮಗುರುವಾಗ.
ರಾವ್ರೆ ಯಾ ರೈಟ್ ಬೈ ಎಷ್ಟನ ಬಿಕ್ಕ ಬಿಕ್ಕಲ್ಲ.
ನಂದು ಟ್ರೈಪಾಡ್ ಟ್ರೈಪಾಡ್.
ನಾಸುನಿ ತೈತು ಒಯ್ರೆ ಪವಾರ್ನ ಗಾಡಿ.
ರೈಟ್, ಏ ತಿರುಗ್ತಾ ಇದೆ ಗಾಡಿ.
ಮತ್ತೆ ಇಸಿನೋರ್ರೆ.
ನಾನು
ಕಸ. ಸೆಂಟರ್ ಬಾಮ ದುಬೋಸು.
ಮತ್ತೆ ಸೆಂಟರ್ ಬಸ್ ನಾನು.
ಅಲ್ಲ ಹಂಗ ಇಸಿನಿ ಇಲ್ಲೇ. ಅಲ್ಲ ದ್ಯಾಸಲ್ಲಿ ಎದೋರ್ ಬ್ಯಾತೈತಿ.
ಎಂತದ ಇದು ಈಗ?
ಅಮ್ಮೆ ಅಮ್ಮೆ ಆ, ಅಮ್ಮೆ ಅಮ್ಮೆ.
ವಾರಸ.
ಬರೇ ಅಲ್ರೇ ರೆಸ್ಟೋರೆಂಟ್ ಪೋಯ್ರ ಇಲ್ಲಿ ಯಾರು ಗಾಡಿಯ ಬೋಂಡೆ ಪೂರ ಸೊಚ್ಚನಕ ದೋಂಟಿ ಅಸ ದಿತ್ತಿಯ ವರ್ನು ನ್ಯಾಯ ದಿತ್ತೋರ್ನಿ ದೋಂಟಿ ಗೊತ್ರ ನಕರೆ ಅಲ್ರೇ ಎಲ್ಲ ಹಂಗ ಅಸಂದಜಿ ಪಾರೈ.
ವಾರಸ ಫುಲ್ ವಾರಸ ಮಕ ಬ್ಯಾತ.
Oh, I see.
ಗಾಳಿ ಇದೆ ಹಾಗೆ ನಮ್ದು.
ತೇಲ್ತಾ ಇದೆ ದೋಣಿ.
ತೇಲ್ತಾ ಇದೆ. ಇವನು ಕೊಂಡೋಗುವಾಗ ಅದಕ್ಕಿಂತ ನಮಗೆ ಎದುರಿಗೆ ಆಗ್ತದೆ. ಬುಡು ಬುಡು ಅಂತ.
ಎಸ್ काडून.
ಹಾ, ಮ್ಯೂಸಿಕ್ ಎಲ್ಲ ಏನಾಯ್ತು?
ट्रायपॉड जाय ते कुडके करून घाला इथे. कुकिंग कुकिंग हांगा. कुकिंग कुकिंग करून आल्या पांय काट.
ಫೈನಲಿ ನಾವಿಲ್ಲಿ ಈಗ ಬೋಟಿಂದ ಕೆಳಗಿಳಿದೆವು.
डेस्टिनेशन आमची पावला.
ಬಂದು ಮುಟ್ಟಿದೆವು ನೀರಲ್ಲಿ.
पार्टी कितें येत रे हांगा न्ही?
ನಾರ್ಲು ಪುರ.
ना, कुक्कू आसा.
ಕುಕ್ಕು ಕೈ ಅಂತ.
आंबे आले वयर.
ಒಳ್ಳೆ.
आंबे नात सीजन जाले ऑफ.
ಅಸ್ಲಿ ಇದೆ ಆಂಬೆ.
बादाम आसा जाले.
ಬಾದಾಮ್ ಬಾದಾಮ್ ಇದೆ.
ಬಾದಾಮ್ ಇಷ್ಟು ಬಿಡು.
ಬಾದಾಮ್ ಬಾದಾಮ್ ಬಾದಾಮ್.
ಕಾಚಾ ಬಾದಾಮ್.
ಕಾಚಾ ಬಾದಾಮ್.
वय रे, डायरेक्ट बस येत न्ही मम्मी. ते आमच्या घर जाता आमी बरे या बले कलर बले मॅचिंग.
Colour matching.
सुधारणे आला न्ही रे. डमा.
ಬ್ಯೂಟಿಫುಲ್.
डमार झाला.
ನೋಡಿ ಫ್ರೆಂಡ್ಸ್, ನಾವೀಗ ನದಿ ಹತ್ತಿರ ಬಂದು ಮುಟ್ಟಿದ್ದೇವೆ. ನೋಡಿ, ಇಲ್ಲಿ ಮನೆ ಇದೆ, ಅದು ಹೋಗಿದೆ. ಮನೆ ಎಲ್ಲ ಪೀಸ್ ಪೀಸ್.
वय जागो सुपर. सेलाक असलो ह्यो जागो कोरडाक मागीर. मागीर कोल्ड ಉಂಟು.
ಹಳತ್ತು ಮನೆ ಎಲ್ಲ ಪೀಸ್ ಪೀಸ್ ಆಗಿದೆ. ವಾವ್.
ना, खंयचे उदक आसता ಅಲ್ಲ आसा इश्टन बैरल ಡ್ಯಾನ್ಸ್ ಆಗ್ತಾ ಇದೆಯಾ ಡ್ಯಾನ್ಸ್.
ಇಲ್ಲಿ ಕಾಲಾರಿದೆ ನಂದು. ಹಾ, ಅದೇ ಪ್ರಾಕ್ಟೀಸ್ ಸೆಕ್ಯೂರಿಟಿ. ಹಾ, ಇದೆ.
ಎಂಚಿನ ಕಾಲೆ ಕರ್ತಾಯಿ.
ಈಗ
ನಿಮ್ಮ ಕಾರ್ಯ ಈಗ ಆಯ್ತು, ಈಗ ಈಗ ಆಗ್ತದೆ.
ಕೆಲವು ಶಾರ್ಟ್ಸ್ ಎಲ್ಲ ಮಾಡಿದೆ. ಇಲ್ಲಿ ಬೈಗಳು ಸಹ ಸಿಕ್ಕಿತ್ತು ನನ್ಗೆ. ಆಚೆ ಹೋಗು, ಈಚೆ ಹೋಗು, ಆಚೆ ಹೋಗು, ಈಚೆ ಹೋಗು. ತುಂಬಾ ಗಾಳಿ ಒಂದು ಕಡೆಯಲ್ಲಿ. ನೋಡಿ ಫ್ರೆಂಡ್ಸ್, ನಂತರ ಕೂದಲು ಹೇಗೆ ಆರ್ತದೆ ನೋಡಿ ಇಲ್ಲಿ. ಹಾಗೆ ನಾವಿನ್ನು ಹೊರಡುವುದಿನ್ನು. ಸಂಜೆ 5, 5, 6 ಗಂಟೆ ಆಯ್ತಾ? 6 ಗಂಟೆ. ಇನ್ನು ಇಲ್ಲಿ ಎರ್ತೆ ಬರ್ತದೆ, ಎರ್ತೆ ಅಲ್ಲ, ಜಪ್ಪೆಲಲ್ಲ, ಎರ್ತೆ ಬರ್ತದೆ.
6:15.
ಎರ್ತೆ ಅಂದ್ರೆ ಕಾಲೆ ನೀರು ಜಾಸ್ತಿ ನೀರು ಜಾಸ್ತಿ ಆಗ್ತದೆ.
ಕಾಲಿಗೆ ಏಕ್. ಕಾಲಿಗೆ.
ಹಾಗೆ ನಾವಿನ್ನು ಹೊರಡುವುದು ಇಲ್ಲಿಂದ. ಒಬ್ಬ ಎದುರು ಆಯ್ತು ನನ್ಗೆ. ಮಳೆ ಬರ್ತದೆ ಒಂದು ಕಡೆಯಲ್ಲಿ. ಕುಕ್ಕು ಇದೆಯಾ? ಕುಕ್ಕು ಕುಕ್ಕು ಕುಕ್ಕು. ನಾನು ಇವಾಗ ನೋಡಿ ನಡೆಯುದು ನೋಡಿ, ಕಾಣ್ತದೆ ಅಲ್ಲ? <laughs> ಯಾರೋ ಯಾರೋ
ಗೆಲ್ಲಿರೋದವನು ಅಸಾಯ್.
ಅಂತಾರೆ ಸೋಯ್ಕೆಲ್ಲ.
10th ತಾವ್ ನೀ PUC ತಾವ್.
PUC ತಾನು, PUC ತಾನು. ಪೊಯ್ಲ ಮಜ ಉಂಟು ನಾ PUC ತಾನು ನೀರೇ.
ಡಿಗ್ರಿ ತಾವ್.
ಆಮೆ ಮಾಡೂರು ತಾನು ಹಿಂಗಡು. ಪೊಯ್ಲ ಮಜ ಉಂಟು ಲಗ್ಗಿ ಮೊಬೈಲ್ ಬರ್ತಾನೆ ಮಗ್ಗಾಲಿದೆ ಮೊಬೈಲ್ ಬರ್ತಾನ ಒಗೇ ತ್ರೌಚ.
30.
ತೆಂಕ ಸೊಡಿದೆ ನಿಂಗೆ.
जायत.
ಮಮ್ಮ ಸಂಗ್ಲಾರ್ ಸೊಟ್ಟಾಲಿ.
कॉल कर तिका.
ಮೊಬೈಲ್ ಅಸ ಇಸ್ತದೆ.
ಪತ್ರ ಬರೆ, ಪತ್ರ ಪತ್ರ ಬರೆ ಆಮೇಲೆ ಲೆಟರ್.
ನಿಮಗೆ ರೀಲ್ಸ್ ಬರ ಕೊರುತ್ತೋಡೆ. ಸದಾ ಬರ ಇಲ್ಲ ಆತ ಫ್ರೆಂಡ್ಸ್, ನಾವೀಗ ಹೊರಡುದು.
ಸದಾಯಿನಿ.
ಈಗ ನನಗೆ ಹೆದರಿಕೆ ಆಗುದಿಲ್ಲ. ಆಗ ಇಡೀ ಪಕ್ಕ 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 ಪಕ್ಕ.
ಅತ್ತದ ಜೆಬಿ ಎಸತ್ತ ಅತ್ತ ಉದ ಫುಲ್ ಅಸ.
ಈಗ ನೀರು ಫುಲ್ ಇದೆ. ನೀರು ಫುಲ್ ಇದೆ. ಆನಂತರ ಈಗ ಗಾಳಿ ಸಹ ಇಲ್ಲ. ಹಾಗೆ ನಾವೀಗ ವಾಪಸ್ ಹೋಗುದಲ್ಲ, ವಾಪಸ್ ಹೋಗುದಾದ್ರೆ ಅಷ್ಟು ಗಾಳಿ ಗೊತ್ತಾಗುದಿಲ್ಲ. ಒಳ್ಳೆದಿದೆ ಪ್ಲೇಸ್, ಒಳ್ಳೆ ಪಾರ್ಟಿ ಮಾಡ್ಬೋದು ಬಂದ್ರೆ ಇಲ್ಲಿ.
ಸುಂಟ ಇದ್ದೀರಿ ಹಂಗ?
ಸುಂಟ ಸಿಗಡಿ.
ಗಡಿ.
ಏ ಮರುವಾಯಿ.
ನಾ ಇವನ ಸೀಸನ್ ಜಂಜಿದೆ.
ಇಲ್ಲ. ಡೆಂಜಿ ಇದೆ ಅಂತೆ.
ಓಯ್ ಕಲೆ.
ಕೊಲೆ ಕಲೆ. ಓಕೆ ಫ್ರೆಂಡ್ಸ್, ಎಲ್ಲ ನದಿಗೆಲ್ಲ ಹೋಗಿ ಎಲ್ಲ ಬಂದಾಯಿತು. ಕೆಲ ಶಾರ್ಟ್ಸ್ ಮಾಡಿದೆವು. ಅಲ್ಲಿ ಕಾಲು ಸಾರಿ ಇತ್ತು ನಂದು. ಓಕೆ, ನಾವಿನ್ನು ಮನೆಗೆ ಹೊರಡುವುದು. ಕತ್ತಲಾಯಿತು. ಇಲ್ಲಿ ಬಂದಾಗ ಗೊತ್ತೇ ಆಗಲಿಲ್ಲ, ಬೆಳಕಿತ್ತು, ಇನ್ನು ಕತ್ತಲಾಗ್ತಾ ಬಂತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡದವರು ಖಾಲಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Okay, bye.